ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಯಾರಾದರೂ ನಿಮ್ಮೊಂದಿಗೆ ಕೆಟ್ಟದಾಗಿ ವರ್ತಿಸಿದಾಗ ಅಥವಾ ನಿಮ್ಮನ್ನು ಗೇಲಿ ಮಾಡಿದಾಗ ಏನು ಹೇಳಬೇಕೆಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಫ್ರೆಂಡ್ಸ್, ಆ ಕ್ಷಣವನ್ನು ಎದುರಿಸುವುದು ಕಷ್ಟ ಅನಿಸುತ್ತದೆ, ಸರಿಯೇ? ನಿಮಗೂ ಶತ್ರುಗಳಿದ್ದಾರೆಯೇ? ಜನರು ನಿಮ್ಮನ್ನು ಕೆಡವಲು ಪ್ರಯತ್ನಿಸುತ್ತಿದ್ದಾರೆಯೇ? ಇಂದು ನಾನು ನಿಮಗೆ 12 ವಿಷಯಗಳನ್ನು ಹೇಳಲಿದ್ದೇನೆ. ಇವು ಜಗಳವಾಡದೆ ಗೆಲ್ಲುವುದು ಹೇಗೆ ಎಂದು ನಿಮಗೆ ಕಲಿಸುತ್ತದೆ. ಮಹಾನ್ ನಾಯಕರು ಮತ್ತು ಯಶಸ್ವಿ ಜನರು ಬಳಸುವ ರಹಸ್ಯಗಳು ಇವು. ಫ್ರೆಂಡ್ಸ್, ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಕೊನೆಯ ಅಂಶವು ನಿಮ್ಮ ಆಲೋಚನಾ ವಿಧಾನವನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಅದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ದರೆ ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಿಂದ ನೀವು ಹೆಚ್ಚು ಆಳವಾದ ಆಲೋಚನೆಗಳನ್ನು ಪಡೆಯಬಹುದು. ಫ್ರೆಂಡ್ಸ್, ಮೊದಲ ನಿಯಮವೆಂದರೆ ನಿಮ್ಮ ಮೆದುಳನ್ನು ಚಾಕುವಿಗಿಂತ ತೀಕ್ಷ್ಣಗೊಳಿಸುವುದು. ಏಕೆಂದರೆ ಯಾರ ಆಲೋಚನೆಗಳು ವೇಗವಾಗಿವೆಯೋ ಅವರನ್ನು ಯಾರು ಸೋಲಿಸಲು ಸಾಧ್ಯವಿಲ್ಲ. ಜನರು ಸಾಮಾನ್ಯವಾಗಿ ದೈಹಿಕ ಶಕ್ತಿಯನ್ನು ಹೆಚ್ಚಿಸಲು ಪ್ರಯತ್ನಿಸುತ್ತಾರೆ, ಆದರೆ ನಿಜವಾದ ಶಕ್ತಿ ಮೆದುಳಿನಲ್ಲಿದೆ. ನಿಮ್ಮ ಮನಸ್ಸು ದೇಹದಲ್ಲಿ ಮಾತ್ರವಲ್ಲದೆ ಮನಸ್ಸಿನಲ್ಲಿಯೂ ತೀಕ್ಷ್ಣವಾಗಿದ್ದರೆ ನೀವು ಯಾವುದೇ ಹೋರಾಟವಿಲ್ಲದೆ ಗೆಲ್ಲಬಹುದು. ಫ್ರೆಂಡ್ಸ್, ಆಲೋಚನೆ ಮಾಡಿ. ಯಾರಾದರೂ ನಿಮ್ಮೊಂದಿಗೆ ವಾದ ಮಾಡಲು ಬಂದಾಗ ನೀವು ಕೋಪಗೊಳ್ಳದೆ ಬುದ್ಧಿವಂತಿಕೆಯಿಂದ ಉತ್ತರಿಸಿದರೆ ಯಾರು ಗೆಲ್ಲುತ್ತಾರೆ? ಕೋಪಗೊಂಡ ವ್ಯಕ್ತಿಯು ತನ್ನ ಆಲೋಚನಾ ಶಕ್ತಿಯನ್ನು ಕಳೆದುಕೊಳ್ಳುತ್ತಾನೆ. ಆದರೆ ಶಾಂತವಾಗಿರುವ ಮತ್ತು ಬುದ್ಧಿವಂತಿಕೆಯಿಂದ ಯೋಚಿಸುವ ವ್ಯಕ್ತಿಯು ವಿಜಯದ ಹಾದಿಯನ್ನು ಕಂಡುಕೊಳ್ಳುತ್ತಾನೆ. ಇತಿಹಾಸವು ಈ ನಿಯಮಕ್ಕೆ ಒಂದು ಉತ್ತಮ ಸಾಕ್ಷಿಯಾಗಿದೆ. ಏಕೆಂದರೆ ನಮ್ಮ ಇತಿಹಾಸದಲ್ಲಿ ಅನೇಕ ಮಹಾನ್ ಯೋಧರು ಕತ್ತಿಗಳೊಂದಿಗೆ ಮಾತ್ರವಲ್ಲದೆ ಅವರ ಆಲೋಚನೆಗಳೊಂದಿಗೆ ಹೋರಾಡಿದರು. ನಿಮ್ಮ ತಂತ್ರ ಸರಿಯಾಗಿದ್ದಾಗ ಯಾರು ನಿಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ನಿಮ್ಮ ಮನಸ್ಸನ್ನು ತೀಕ್ಷ್ಣಗೊಳಿಸಲು ಉತ್ತಮ ಮಾರ್ಗವೆಂದರೆ ಪುಸ್ತಕಗಳನ್ನು ಓದುವುದು. ಫ್ರೆಂಡ್ಸ್, ನಾನು ಅತ್ಯಂತ ಪರಿಣಾಮಕಾರಿಯನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ ಮತ್ತು ಯಾವ ಪುಸ್ತಕಗಳು ಲಿಂಕ್ಗಳ ಜೊತೆಗೆ ವಿವರಣೆಯಲ್ಲಿ ನಿಮ್ಮ ಮೆದುಳನ್ನು ಚುರುಕುಗೊಳಿಸುತ್ತವೆ ಎಂಬುದನ್ನು ನೋಡೋಣ ಬನ್ನಿ. ಪ್ರತಿದಿನ ಹೊಸದನ್ನು ಕಲಿಯಿರಿ, ಬುದ್ಧಿವಂತ ಜನರೊಂದಿಗೆ ಮಾತನಾಡಿ ಮತ್ತು ನಿಮ್ಮ ತಪ್ಪುಗಳಿಂದ ಎಚ್ಚೆತ್ತುಕೊಳ್ಳಿ. ಫ್ರೆಂಡ್ಸ್, ಜಗಳದಲ್ಲಿರುವಾಗ ತಕ್ಷಣ ಪ್ರತಿಕ್ರಿಯಿಸಬೇಡಿ. ಯಾರಾದರೂ ನಿಮ್ಮನ್ನು ಪ್ರಚೋದಿಸಿದಾಗ ಮೊದಲು ಯೋಚಿಸಿ ಮತ್ತು ನಂತರ ಉತ್ತರಿಸಿ. ದೀರ್ಘವಾಗಿ ಯೋಚನೆ ಮಾಡಿ. ಇಂದಿನ ವಿಜಯದ ಬಗ್ಗೆ ಮಾತ್ರವಲ್ಲದೆ ಭವಿಷ್ಯದಲ್ಲಿ ಏನು ಪ್ರಯೋಜನಕಾರಿ ಎಂಬುದರ ಬಗ್ಗೆಯೂ ಯೋಚನೆ ಮಾಡಿ. ತೀಕ್ಷ್ಣವಾದ ಆಲೋಚನೆಗಳನ್ನು ಹೊಂದಿರುವವರು ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಳ್ಳದೆ ತಮ್ಮ ಶತ್ರುಗಳನ್ನು ಸೋಲಿಸಬಹುದು. ಫ್ರೆಂಡ್ಸ್, ಎರಡನೇದಾಗಿ ನಿಮ್ಮ ಶಾಂತತೆಯನ್ನು ನಿಮ್ಮ ದೊಡ್ಡ ಶಕ್ತಿಯನ್ನಾಗಿ ಮಾಡಿಕೊಳ್ಳಿ. ಏಕೆಂದರೆ ಶಾಂತ ವ್ಯಕ್ತಿಯನ್ನು ಯಾರೂ ಸೋಲಿಸಲು ಸಾಧ್ಯವಿಲ್ಲ.
ಏಕೆಂದರೆ ಅವನು ಪ್ರತಿ ಹೆಜ್ಜೆಯಲ್ಲೂ ಯೋಚನೆ ಮಾಡುತ್ತಾನೆ. ಜನರು ಸಾಮಾನ್ಯವಾಗಿ ಹೆಚ್ಚು ಜೋರಾಗಿ ಮಾತನಾಡುವ ವ್ಯಕ್ತಿ ಗೆಲ್ಲುತ್ತಾನೆ ಎಂದು ಭಾವಿಸುತ್ತಾರೆ. ಆದರೆ ನಿಜವಾದ ವಿಜೇತ ಎಂದರೆ ಶಾಂತವಾಗಿ ಉಳಿಯುವ ಮತ್ತು ಸರಿಯಾದ ಸಮಯದಲ್ಲಿ ಸರಿಯಾದ ಹೆಜ್ಜೆ ಇಡುವ ವ್ಯಕ್ತಿ. ನೀವು ಸಣ್ಣ ವಿಷಯಗಳಿಗೆ ಕೋಪಗೊಂಡರೆ ಜನರು ನಿಮ್ಮ ಭಾವನೆಗಳನ್ನು ಬಳಸುತ್ತಾರೆ, ಜೊತೆಗೆ ನೀವು ದುರ್ಬಲರೆಂದು ಭಾವಿಸುತ್ತಾರೆ. ಆದರೆ ನೀವು ಶಾಂತ ಮತ್ತು ಬುದ್ಧಿವಂತ ವ್ಯಕ್ತಿಯಾದಾಗ ನಿಮ್ಮ ಪ್ರತಿಯೊಂದು ಕ್ರಿಯೆಯಲ್ಲಿಯೂ ವಿಭಿನ್ನ ಶಕ್ತಿ ಇರುತ್ತದೆ. ಯೋಚಿಸಿ, ಯಾರಾದರೂ ನಿಮ್ಮನ್ನು ಕೋಪಗೊಳಿಸಲು ಪ್ರಯತ್ನಿಸಿದರೆ ನೀವು ನಗುತ್ತಾ ಮೌನವಾಗಿ ಹೊರನಡೆದರೆ ಯಾರು ಗೆಲ್ಲುತ್ತಾರೆ? ನೀವು. ಏಕೆಂದರೆ ಕೋಪಗೊಂಡ ವ್ಯಕ್ತಿ ತನ್ನ ಶಕ್ತಿಯನ್ನು ಕಳೆದುಕೊಂಡಿದ್ದಾನೆ. ತನ್ನ ಶಾಂತತೆಯನ್ನು ಕಾಯ್ದುಕೊಳ್ಳುವ ವ್ಯಕ್ತಿ ತನ್ನ ಶಕ್ತಿಯನ್ನು ಮರೆ ಮಾಡಿದ್ದಾನೆ. ಫ್ರೆಂಡ್ಸ್, ಶಾಂತತೆಯು ಭಯವಲ್ಲ, ಅದು ನಿಮ್ಮ ಶಕ್ತಿಯ ಬುದ್ಧಿವಂತಿಕೆಯ ಬಳಕೆಯಾಗಿದೆ. ಯಾರಿಗೂ ಹಾನಿ ಮಾಡದೆ ನಿಮ್ಮ ಆಲೋಚನೆಗಳು ಮತ್ತು ನಿರ್ಧಾರಗಳಿಂದ ನೀವು ಬಲಶಾಲಿಯಾಗಲು ಸಾಧ್ಯವಾದರೆ ಅದುವೇ ಶ್ರೇಷ್ಠ ಶಕ್ತಿ. ಶಾಂತವಾಗಿ ಉಳಿಯುವ ಮತ್ತು ಬಲಶಾಲಿಯಾಗಿರುವವರ ಮಾತನ್ನು ಜಗತ್ತು ಕೇಳುತ್ತದೆ. ಆದ್ದರಿಂದ ಮುಂದಿನ ಬಾರಿ ಯಾರಾದರೂ ನಿಮ್ಮನ್ನು ಕೆರಳಿಸಲು ಪ್ರಯತ್ನಿಸಿದಾಗ ಕಿರುನಗೆಯನ್ನು ಬೀರಿ ಯೋಚಿಸಿ. ನಂಬರ್ 3, ಕ್ರಿಯೆಗಳಿಂದಲ್ಲ ಪದಗಳಿಂದ ದಾಳಿ ಮಾಡಿ. ಏಕೆಂದರೆ ಈ ಜಗತ್ತಿನಲ್ಲಿ ನಿಮ್ಮ ನಾಲಿಗೆ ವಿಶ್ವದ ಅತ್ಯಂತ ಶಕ್ತಿಶಾಲಿ ಕತ್ತಿಯಾಗಿದೆ. ಹೋರಾಟದಲ್ಲಿ ನೀವು ಶಕ್ತಿಯಿಂದ ಮಾತ್ರ ಗೆಲ್ಲಲು ಸಾಧ್ಯವಿಲ್ಲ. ನಿಜವಾದ ಗೆಲುವು ನಿಮ್ಮ ಮನಸ್ಸಿನಿಂದ ಬರುತ್ತದೆ. ಯಾರಾದರೂ ನಿಮ್ಮನ್ನು ಕೋಪದಿಂದ ಕೆರಳಿಸಲು ಪ್ರಯತ್ನಿಸಿದರೆ ಅವರ ಬಲೆಗೆ ಬೀಳಬೇಡಿ. ಪದಗಳನ್ನು ಸರಿಯಾಗಿ ಬಳಸುವ ವ್ಯಕ್ತಿಯು ಕೈ ಎತ್ತದೆಯೇ ಶತ್ರುವನ್ನು ಸೋಲಿಸಬಹುದು. ಯಾರಾದರೂ ನಿಮ್ಮ ಮೇಲೆ ಕೂಗುತ್ತಿರುವಾಗ ನೀವು ಶಾಂತವಾಗಿರುತ್ತೀರಿ ಮತ್ತು ನೀವು ಏನು ಮಾಡುತ್ತಿದ್ದೀರಿ ಅದು ನನ್ನದಲ್ಲ ಎಂದು ಹೇಳುತ್ತೀರಿ. ನೀವು ಒಂದು ಸರಿಯಾದ ಮಾತನ್ನು ಹೇಳಿದರೆ ಏನಾಗುತ್ತದೆ? ಇದು ನನ್ನದಲ್ಲ. ಇನ್ನೊಬ್ಬ ವ್ಯಕ್ತಿ ಅವನು ಅಸಹಾಯಕನಾಗಿರುತ್ತಾನೆ. ಕೋಪವು ವ್ಯಕ್ತಿಯ ದೊಡ್ಡ ದೌರ್ಬಲ್ಯ. ನೀವು ಅವನನ್ನು ಕೋಪದಲ್ಲಿ ತಪ್ಪು ಹೇಳುವಂತೆ ಮಾಡಿದರೆ ಅರ್ಧ ಯುದ್ಧವು ಅಲ್ಲಿಯೇ ಗೆದ್ದಂತೆ. ಆದ್ದರಿಂದ ಇನ್ನೊಬ್ಬ ವ್ಯಕ್ತಿ ಕೋಪಗೊಂಡಿದ್ದರೆ ಅವನ ಮಾತನ್ನು ಮೌನವಾಗಿ ಆಲಿಸಿ ಮತ್ತು ನೀವು ಏನು ಹೇಳಬೇಕೆಂದು ಯೋಚಿಸಿ. ಕಡಿಮೆ ಪದಗಳ ಉತ್ತರವು ಹೆಚ್ಚು ಪ್ರಭಾವಶಾಲಿಯಾಗಿದೆ. ಉತ್ತರ ಚಿಕ್ಕದಾಗಿ ಮತ್ತು ಹೆಚ್ಚು ನೇರವಾಗಿದ್ದರೆ ಅದು ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ನಿಮ್ಮ ಮಾತಿನಲ್ಲಿ ವಿಶ್ವಾಸವನ್ನು ತಂದುಕೊಳ್ಳಿ. ನೀವು ಭಯವಿಲ್ಲದೆ ಮತ್ತು ಆತುರವಿಲ್ಲದೆ ಉತ್ತರಿಸಿದಾಗ ಎದುರಾಳಿ ದುರ್ಬಲನಾಗುತ್ತಾನೆ. ಬುದ್ಧಿವಂತ ಜನರು ಎಂದಿಗೂ ವಾದಗಳಿಗೆ ಇಳಿಯುವುದಿಲ್ಲ. ಅವರು ಒಂದೇ ಸಾಲಿನಲ್ಲಿ ಅಂತ ಉತ್ತರವನ್ನು ನೀಡುತ್ತಾರೆ. ಆ ಉತ್ತರ ಇತರೆ ವ್ಯಕ್ತಿಯನ್ನು ಯೋಚನೆ ಮಾಡುವಂತೆ ಮಾಡುತ್ತದೆ. ಆದ್ದರಿಂದ ಫ್ರೆಂಡ್ಸ್, ಮುಂದಿನ ಬಾರಿ ಯಾರಾದರೂ ನಿಮ್ಮನ್ನು ಕೆರಳಿಸುವಾಗ ನಿಮ್ಮ ಕೈಗಳ ಬದಲಿಗೆ ನಿಮ್ಮ ಮೆದುಳನ್ನು ಬಳಸಿ ಪದಗಳಿಂದ ದಾಳಿ ಮಾಡಿ. ನಿಯಮ ನಂಬರ್ 4, ತಾಳ್ಮೆಯೇ ಶ್ರೇಷ್ಠ ಆಯುಧ.
ಏಕೆಂದರೆ ಇರುವವರು ಸಮಯವನ್ನು ತಿರುಗಿಸಬಹುದು. ಶಕ್ತಿಶಾಲಿ ಜನರು ತಕ್ಷಣ ಪ್ರತಿಕ್ರಿಯಿಸುವುದಿಲ್ಲ. ಏಕೆ ಎಂದು ನೀವು ಎಂದಾದರೂ ಯೋಚನೆ ಮಾಡಿದ್ದೀರಾ? ಏಕೆಂದರೆ ತಾಳ್ಮೆ ನಿಜವಾದ ಶಕ್ತಿ ಎಂದು ಅವರಿಗೆ ತಿಳಿದಿದೆ. ನಿಮಗೆ ತಾಳ್ಮೆ ಇಲ್ಲದಿದ್ದರೆ ಯಾರಾದರೂ ನಿಮ್ಮನ್ನು ಕೆರಳಿಸಬಹುದು ಮತ್ತು ನಿಮ್ಮ ಶಕ್ತಿಯನ್ನು ವ್ಯರ್ಥ ಮಾಡಬಹುದು. ನಿಮ್ಮನ್ನು ಕೆರಳಿಸಲು ಪ್ರಯತ್ನಿಸಿದ ವ್ಯಕ್ತಿ ತಾಳ್ಮೆಯಿಂದಿರಲು ಕಲಿತು ಎದುರಾಳಿಯನ್ನು ಹೋರಾಟವಿಲ್ಲದೆ ಸೋಲಿಸಿದರೆ ಯಾರು ಮುಜುಗರಕ್ಕೊಳಗಾಗುತ್ತಾರೆ? ತಾಳ್ಮೆಯಿಂದ ಮುಂದುವರೆದವರಿಗೆ ಇತಿಹಾಸವು ಸಾಕ್ಷಿಯಾಗಿದೆ. ಅವರು ದೊಡ್ಡ ಕಷ್ಟಗಳನ್ನು ಜಯಿಸಿದ್ದಾರೆ. ನಿರಂತರವಾಗಿ ಹರಿಯುವ ನದಿಯನ್ನು ಸಾಗರ ಕೂಡ ತಡೆಯಲು ಸಾಧ್ಯವಿಲ್ಲ. ಏಕೆಂದರೆ ತಾಳ್ಮೆಯ ಮುಂದೆ ಅಡೆತಡೆಗಳು ಸಹ ತಲೆಕೆಳಗಾಗುತ್ತವೆ. ಹಾಗಿದ್ರೆ ಫ್ರೆಂಡ್ಸ್, ತಾಳ್ಮೆಯನ್ನು ಹೇಗೆ ಹೆಚ್ಚಿಸುವುದು? ಅದು ತುಂಬಾ ಸಿಂಪಲ್. ಪ್ರತಿ ಪ್ರತಿಕ್ರಿಯೆಗೂ 5 ಸೆಕೆಂಡುಗಳ ಮೊದಲು ಯೋಚಿಸಿ. ಯಾರಾದರೂ ನಿಮ್ಮನ್ನು ಕೆರಳಿಸಿದಾಗ ಪ್ರತಿಕ್ರಿಯಿಸುವ ಮೊದಲು ನಿಮ್ಮನ್ನು ತಡೆಯಲು ಪ್ರಯತ್ನಿಸಿ. ದೂರದಿಂದ ಪರಿಸ್ಥಿತಿಯನ್ನು ಗಮನಿಸಿ. ಈಗ ದೊಡ್ಡದಾಗಿ ಕಾಣುವ ಸಮಸ್ಯೆ 5 ವರ್ಷಗಳ ನಂತರವೂ ಇಷ್ಟು ದೊಡ್ಡದಾಗಿರುತ್ತದೆಯೇ ಎಂದು ಯೋಚಿಸಿ. ಅಲ್ಲದೆ ನಿಮ್ಮ ಮನಸ್ಸು ಶಾಂತವಾಗಿಲ್ಲದಿದ್ದರೆ 10 ಪಟ್ಟು ಆಳವಾದ ಉಸಿರನ್ನು ತೆಗೆದುಕೊಂಡು ಮುಂದೆ ಏನು ಮಾಡಬೇಕೆಂದು ಯೋಚಿಸಿ. ಆಗ ತಾಳ್ಮೆಯ ವ್ಯಕ್ತಿ ಕ್ರಮೇಣವಾಗಿ ತನ್ನ ಎದುರಾಳಿಗಳನ್ನು ದಣಿಸುತ್ತಾನೆ. ಕೊನೆಯಲ್ಲಿ ಗೆಲುವು ಅವನದ್ದಾಗುತ್ತದೆ. ನಂಬರ್ 5, ನಿಮ್ಮ ಶಕ್ತಿಯನ್ನು ಸರಿಯಾದ ಸ್ಥಳದಲ್ಲಿ ಬಳಸಿ, ನಿಷ್ಪ್ರಯೋಜಕ ಹೋರಾಟಗಳಲ್ಲಿ ಅಲ್ಲ. ಏಕೆಂದರೆ ಪ್ರತಿ ಬಾರಿ ನಾಯಿ ಬೊಗಳಿದಾಗ ಸಿಂಹವು ಕಾಡಿನ ರಾಜನಾಗುತ್ತದೆ. ಜಗತ್ತಿನಲ್ಲಿ ಅನೇಕ ಜನರು ನಿಮ್ಮನ್ನು ಕೆರಳಿಸಲು ಪ್ರಯತ್ನಿಸುತ್ತಾರೆ. ಕೆಲವರು ನಿಮ್ಮ ಯಶಸ್ಸಿನ ಬಗ್ಗೆ ಅಸೂಯೆ ಪಡುತ್ತಾರೆ, ಇನ್ನು ಕೆಲವರು ಅವರು ನಿಮ್ಮನ್ನು ಕೆಡವಲು ಪ್ರಯತ್ನಿಸುತ್ತಾರೆ. ಆದರೆ ನೀವು ಎಲ್ಲರೊಂದಿಗೆ ಜಗಳವಾಡಬೇಕೇ? ಖಂಡಿತ ಇಲ್ಲ. ನಿಮ್ಮ ಶಕ್ತಿಯನ್ನು ಸರಿಯಾದ ಸ್ಥಳದಲ್ಲಿ ಹೇಗೆ ಬಳಸುವುದು? ಚಿಕ್ಕ ಚಿಕ್ಕ ವಿಷಯಗಳನ್ನು ನಿರ್ಲಕ್ಷ್ಯ ಮಾಡುವುದನ್ನು ಕಲಿಯಿರಿ. ಪ್ರತಿಯೊಂದು ವಾದವೂ ಅಲ್ಲ, ಪ್ರತಿಯೊಂದಕ್ಕೂ ಜಗಳವೂ ಅಗತ್ಯವಿಲ್ಲ. ನಿಮ್ಮನ್ನು ಅನಗತ್ಯವಾಗಿ ಕೆರಳಿಸುವ ಯಾರಿಗಾದರೂ ಪ್ರತಿಕ್ರಿಯಿಸುವುದಕ್ಕಿಂತ ನಿರ್ಲಕ್ಷಿಸುವುದು ಉತ್ತಮ. ನಿಮ್ಮ ಗುರಿಯತ್ತ ಗಮನ ಹರಿಸಿ. ಈ ಹೋರಾಟವು ನಿಮ್ಮನ್ನು ನಿಮ್ಮ ಕನಸುಗಳಿಗೆ ಹತ್ತಿರ ತರುತ್ತದೆ ಎಂದು ಯೋಚಿಸಿ. ಇಲ್ಲದಿದ್ದರೆ ಅದನ್ನು ಬಿಟ್ಟು ಬಿಡಿ ಮತ್ತು ಮುಂದುವರಿಯಿರಿ. ನಿಮ್ಮನ್ನು ಕೆಡವುವವರಿಂದ ದೂರವಿರಿ. ಕೆಲವರು ನಿಮ್ಮ ಸಮಯ ಮತ್ತು ಶಕ್ತಿಯನ್ನು ವ್ಯರ್ಥ ಮಾಡಲು ನಿಮ್ಮನ್ನು ಕೆರಳಿಸುತ್ತಾರೆ. ಅಂತಹ ಜನರನ್ನು ನಿಮ್ಮ ಜೀವನದಿಂದ ತೆಗೆದುಹಾಕಿ. ನಿಮ್ಮನ್ನು ಸಾಬೀತುಪಡಿಸಿಕೊಳ್ಳಲು ಹೋರಾಡಬೇಡಿ. ನಿಮ್ಮ ಕೆಲಸದಿಂದ ನಿಮ್ಮನ್ನು ಸಾಬೀತುಪಡಿಸಿ. ನೀವು ಸಕ್ಸಸ್ ಆದಾಗ ಇನ್ನು ನಿಮ್ಮನ್ನು ಕೀಳಾಗಿ ನೋಡಿದ ಅದೇ ಜನರು ನಾಳೆ ನಿಮ್ಮನ್ನು ಹೊಗಳುತ್ತಾರೆ.
ನೆನಪಿಡಿ, ಒಬ್ಬ ಬುದ್ಧಿವಂತ ವ್ಯಕ್ತಿ ನಿಜವಾದ ಯಶಸ್ಸು ಸಿಗುವ ಸ್ಥಳದಲ್ಲಿ ತನ್ನ ಶಕ್ತಿ ಮತ್ತು ಸಮಯವನ್ನು ಬಳಸುತ್ತಾನೆ. ಆದ್ದರಿಂದ ಮುಂದಿನ ಬಾರಿ ನೀವು ಜಗಳಕ್ಕೆ ಇಳಿದಾಗ ಮೊದಲು ನಿಮ್ಮನ್ನು ಕೇಳಿಕೊಳ್ಳಿ, ಇದು ನಿಜವಾಗಿಯೂ ಅಗತ್ಯವೇ? ಅದಕ್ಕೆ ಉತ್ತರ ಇಲ್ಲ ಎಂದಾದರೆ ಮುಂದುವರಿಯಿರಿ. ನಂಬರ್ 6, ನಿಮ್ಮ ಮೌನವನ್ನು ನಿಮ್ಮ ದೊಡ್ಡ ಅಸ್ತ್ರವನ್ನಾಗಿ ಮಾಡಿ. ಹೇಗೆಂದರೆ ಆಳವಾದ ನೀರು ಎಂದಿಗೂ ಶಬ್ದ ಮಾಡುವುದಿಲ್ಲ. ಬಂಧುಗಳೇ, ಜಗತ್ತಿನಲ್ಲಿ ಅತ್ಯಂತ ಅಪಾಯಕಾರಿ ಆಯುಧವೆಂದರೆ ಚಾಕು ಅಥವಾ ಬಂದೂಕು ಅಲ್ಲ. ನೀವು ಪ್ರತಿವಾದಕ್ಕೂ ಇಳಿಯದಿದ್ದಾಗ ಇನ್ನೊಬ್ಬ ವ್ಯಕ್ತಿಯು ತನ್ನ ಮಾತುಗಳು ನಿಮ್ಮ ಮೇಲೆ ಪರಿಣಾಮ ಬೀರುತ್ತಿಲ್ಲ ಎಂದು ಅರಿತುಕೊಳ್ಳುತ್ತಾನೆ. ಆಗ ಇಲ್ಲಿಯೇ ಕಾರ್ಯರೂಪಕ್ಕೆ ಬರುತ್ತದೆ. ಮೌನವನ್ನು ನಿಮ್ಮ ಶಕ್ತಿಯನ್ನಾಗಿ ಪರಿವರ್ತಿಸುವುದು ಹೇಗೆ? ನೀವು ಪ್ರತಿ ಪದಕ್ಕೂ ಉತ್ತರಿಸುವ ಅಗತ್ಯವಿಲ್ಲ. ಜನರು ನಿಮ್ಮನ್ನು ಕೋಪಗೊಳಿಸಲು ಬಹಳಷ್ಟು ಹೇಳುತ್ತಾರೆ. ಆದರೆ ನೀವು ಶಾಂತವಾಗಿದ್ದರೆ ಅವರು ಏಕೆ ಪ್ರತಿಕ್ರಿಯಿಸುವುದಿಲ್ಲ ಎಂದು ಗೊಂದಲಕ್ಕೊಳಗಾಗುತ್ತಾರೆ. ನೀವು ಕಡಿಮೆ ಮಾತನಾಡಿದಾಗ ನಿಮ್ಮ ಆಲೋಚನಾ ಶಕ್ತಿ ಹೆಚ್ಚಾಗುತ್ತದೆ, ಜೊತೆಗೆ ನಿಮ್ಮ ವೀಕ್ಷಣೆ ಶಕ್ತಿ ಹೆಚ್ಚಾಗುತ್ತದೆ. ನೀವು ಜನರನ್ನು, ಅವರ ಉದ್ದೇಶಗಳನ್ನು ಮತ್ತು ಅವರ ಯೋಜನೆಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಹುದು. ಫ್ರೆಂಡ್ಸ್, ಕೆಲವೊಮ್ಮೆ ಮೌನವು ಶ್ರೇಷ್ಠ ಉತ್ತರವಾಗಿದೆ. ಜನರು ನಿಮ್ಮ ಉತ್ತರಕ್ಕಾಗಿ ಕಾಯುತ್ತಿರುವಾಗ ನಗುವವರಿಗಾಗಿ ಕೇವಲ ನಗುವುದು ಶ್ರೇಷ್ಠ ಉತ್ತರ. ನೀವು ಕಡಿಮೆ ಮಾತನಾಡಿದಷ್ಟು ನಿಮ್ಮ ಮಾತುಗಳು ಹೆಚ್ಚು ಮೌಲ್ಯಯುತವಾಗುತ್ತವೆ. ಬೇಟೆಯಾಡುವ ಸಮಯ ಬರುವವರೆಗೂ ಸಿಂಹ ಮೌನವಾಗಿರುತ್ತದೆ. ನೀವು ಹಾಗೆಯೇ ಇರಬೇಕು. ಸರಿಯಾದ ಸಮಯ ಬಂದಾಗ ಮಾತನಾಡಿ. ಆಗ ನೀವು ಮಾತನಾಡಿದಾಗ ಇಡೀ ಜಗತ್ತು ಕೇಳಬೇಕು. ನಂಬರ್ 7, ಇನ್ನೊಬ್ಬ ವ್ಯಕ್ತಿಯನ್ನು ತನ್ನ ಬಲೆಗೆ ಬೀಳುವಂತೆ ಮಾಡುವುದು. ಏಕೆಂದರೆ ಬಲೆ ಬೀಸುವವನು ಆಗಾಗ್ಗೆ ಅದರಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾನೆ. ಅನೇಕ ಬಾರಿ ಜನರು ನಿಮ್ಮನ್ನು ಕೋಪಗೊಳ್ಳುವಂತೆ ನಿಮ್ಮ ವಿರುದ್ಧ ಸಂಚು ಹೂಡಲು ಪ್ರಯತ್ನಿಸುತ್ತಾರೆ. ಆದರೆ ನಿಜವಾದ ಆಟಗಾರನು ತನ್ನ ಚಲನೆಗಳನ್ನು ಯೋಚಿಸುವುದಿಲ್ಲ. ಅವನು ಇನ್ನೊಬ್ಬ ವ್ಯಕ್ತಿಯನ್ನು ತನ್ನ ಬಲೆಗೆ ಬೀಳಿಸುತ್ತಾನೆ. ಈ ಆಟವನ್ನು ಹೇಗೆ ಆಡುವುದು? ಯಾವುದೇ ಪ್ರತಿಕ್ರಿಯೆ ತೋರದೆ ಗಮನಿಸಿ. ಯಾರಾದರೂ ಸಂಚು ಹೂಡಿದರೆ ತಕ್ಷಣ ಪ್ರತಿಕ್ರಿಯಿಸಬೇಡಿ. ಗಮನಿಸಿ ಮತ್ತು ಅರ್ಥ ಮಾಡಿಕೊಳ್ಳಿ. ನಂತರ ಶಾಂತವಾಗಿ ಮುಂದುವರಿಯಿರಿ. ಅವರು ನೀವು ಕೋಪ ಮಾಡಿಕೊಳ್ಳುತ್ತೀರಿ ಎಂದು ನಿರೀಕ್ಷೆ ಮಾಡಿರುತ್ತಾರೆ. ಆದರೆ ನೀವು ಶಾಂತವಾಗಿದ್ದರೆ ಅವರ ಯೋಜನೆ ಹಾಳಾಗುತ್ತದೆ. ತಮ್ಮದೇ ಆದ ತಂತ್ರಗಳನ್ನು ಬಳಸಿ ಸಮರ ಕಲೆಗಳಲ್ಲಿ ನೀವು ನಿಮ್ಮ ಎದುರಾಳಿಯ ಶಕ್ತಿಯನ್ನು ಅವನ ವಿರುದ್ಧ ಬಳಸುವ ರೀತಿಯಲ್ಲಿ ಮಾಡಿ. ಯಾರಾದರೂ ನಿಮ್ಮನ್ನು ಕೆಣಕಲು ಪ್ರಯತ್ನಿಸಿದರೆ ಅವರ ನಿಜವಾದ ಸ್ವಭಾವವನ್ನು ಬಹಿರಂಗಪಡಿಸಲು ಏನಾದರೂ ಮಾಡಿ. ಇನ್ನೊಬ್ಬ ವ್ಯಕ್ತಿಯನ್ನು ಅನುಮಾನಾಸ್ಪದವಾಗಿಸಿ ಯಾರಾದರೂ ನಿಮ್ಮನ್ನು ಕೆಣಕಿದರೆ ಅವರಿಗೆ ನಗುತ್ತಾ ಹೇಳಿ, ಚೆನ್ನಾಗಿ ಪ್ರಯತ್ನ ಮಾಡಿ, ಆದರೆ ಅದು ನನಗೆ ಸಲ್ಲುವುದಿಲ್ಲ ಎಂದು. ದೊಡ್ಡ ಸೇಡು ನಿಮ್ಮ ಗೆಲುವು. ನಿಮ್ಮನ್ನು ಕೆಣಕಲು ಬಯಸುವವರಿಗೆ ನೀವು ಉತ್ತರಿಸಬಹುದಾದಷ್ಟು ಎತ್ತರಕ್ಕೆ ಏರಿ. ಅವರು ನಿಮ್ಮನ್ನು ಮುಟ್ಟಲು ಸಾಧ್ಯವಾಗದಷ್ಟು ಎತ್ತರಕ್ಕೆ ಹೋಗಿ. ನಂಬರ್ 8, ನಿಮ್ಮನ್ನು ನೀವು ಬಲಶಾಲಿಗಳನ್ನಾಗಿ ಮಾಡಿಕೊಳ್ಳಿ.
ಶತ್ರುಗಳು ನಿಮ್ಮನ್ನು ಎದುರಿಸಲು ಭಯಪಡುವಂತೆ ಮಾಡಿ. ಅಂದ್ರೆ ಅದಕ್ಕಿರುವುದು ಒಂದೇ ದಾರಿ, ನೀವು ಬೆಳೆಯಬೇಕು. ಶಕ್ತಿ ಎಂದರೆ ಕೇವಲ ದೈಹಿಕ ಶಕ್ತಿಯಲ್ಲ, ಮಾನಸಿಕ ದೃಢ ನಿಶ್ಚಯ ಮತ್ತು ಆತ್ಮವಿಶ್ವಾಸವೂ ಹೌದು. ನಿಮ್ಮ ದೌರ್ಬಲ್ಯವನ್ನು ನಿಮ್ಮ ಶಕ್ತಿಯನ್ನಾಗಿ ಪರಿವರ್ತಿಸಿಕೊಳ್ಳಿ. ಗೆಲ್ಲುವ ಬಯಕೆ ನಿಮ್ಮ ದೃಷ್ಟಿಯಲ್ಲಿ ಗೋಚರಿಸಿದಾಗ ನಿಮ್ಮ ಎದುರಾಳಿ ಮೊದಲು ಸೋಲುತ್ತಾರೆ. ನಿಮ್ಮ ಸಿದ್ಧತೆ ಎಷ್ಟು ಉತ್ತಮವಾಗಿದ್ದರೂ ಯಾರು ನಿಮ್ಮನ್ನು ಸೋಲಿಸಲು ಸಾಧ್ಯವಾಗಬಾರದು. ನಂಬರ್ 9, ನಿಮ್ಮ ಮುಂದಿನ ನಡೆಯನ್ನು ಯಾರಿಗೂ ತಿಳಿಸಬೇಡಿ. ಫ್ರೆಂಡ್ಸ್, ಮಾನವ ಜೀವನದಲ್ಲಿ ಅತ್ಯಂತ ಶಕ್ತಿಶಾಲಿ ನಡೆಯೆಂದರೆ ಎದುರಾಳಿಗೆ ಅಗೋಚರವಾಗಿರುವುದು. ಯುದ್ಧದಲ್ಲಿ ಅಪಾಯಕಾರಿ ಯೋಧನು ತನ್ನ ಮುಂದಿನ ನಡೆಯನ್ನು ಊಹಿಸಲು ಬಿಡುವುದಿಲ್ಲ. ಅವು ವಾಸ್ತವವಾಗುವವರೆಗೆ ನಿಮ್ಮ ಉದ್ದೇಶಗಳನ್ನು ರಹಸ್ಯವಾಗಿಡಿ. ಅದೇ ರೀತಿ ನಿಮ್ಮ ಶ್ರಮವನ್ನು ಇನ್ನೂ ಹೆಚ್ಚು ಮಾಡಿ. ಚದುರಂಗದ ಆಟದಲ್ಲಿ ತನ್ನ ನಡೆಯನ್ನು ಮುಂಚಿತವಾಗಿ ಊಹಿಸುವವನು ಗೆಲ್ಲಲು ಸಾಧ್ಯವಿಲ್ಲ. ಬೇಟೆಯಾಡುವ ಮೊದಲು ಸಿಂಹವು ಶಬ್ದ ಮಾಡುವುದಿಲ್ಲ, ಅದು ನೇರವಾಗಿ ದಾಳಿ ಮಾಡುತ್ತದೆ. ನಂಬರ್ 10, ಫಲಿತಾಂಶಗಳನ್ನು ತೋರಿಸಿ, ನಿಮ್ಮ ಭಾವನೆಗಳನ್ನಲ್ಲ. ಫ್ರೆಂಡ್ಸ್, ಜಗತ್ತಿಗೆ ತನ್ನ ನೋವನ್ನು ತೋರಿಸುವವನನ್ನು ದುರ್ಬಲ ಎಂದು ಪರಿಗಣಿಸಲಾಗುತ್ತದೆ. ಆದರೆ ನಿಜವಾದ ಆಟಗಾರ ಮೌನವಾಗಿ ಕಷ್ಟಪಟ್ಟು ಕೆಲಸ ಮಾಡಿ ಫಲಿತಾಂಶಗಳೊಂದಿಗೆ ಉತ್ತರಿಸುವನು. ಭಾವನೆಗಳನ್ನು ನಿಯಂತ್ರಿಸುವುದು ಒಂದು ಕಲೆ, ಸಹಾನುಭೂತಿಯನ್ನು ಹುಡುಕುವುದು. ನಿಮ್ಮ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ನಿಮ್ಮ ಶಕ್ತಿಯನ್ನು ಬಳಸಿ. ಜಗತ್ತು ನಿಮ್ಮ ಕೆಲಸವನ್ನು ನೋಡುತ್ತದೆ, ನಿಮ್ಮ ಭಾವನೆಗಳನ್ನಲ್ಲ. ನಂಬರ್ 11, ಪ್ರತಿಯೊಂದು ಸಂಬಂಧದಲ್ಲೂ ನಿಮ್ಮ ಮಿತಿಗಳನ್ನು ಕಾಪಾಡಿಕೊಳ್ಳಿ. ಏಕೆಂದರೆ ಪ್ರತಿಯೊಬ್ಬ ಮನುಷ್ಯನು ತನ್ನ ಮಿತಿಗಳನ್ನು ತಿಳಿದಿರಬೇಕು. ನೀವು ಇಲ್ಲ ಎಂದು ಹೇಳಲು ಸಾಧ್ಯವಿಲ್ಲ ಎಂದು ತಿಳಿದಾಗ ಮಾತ್ರ ಜನರು ನಿಮ್ಮನ್ನು ಬಳಸಿಕೊಳ್ಳುತ್ತಾರೆ. ನಿಮ್ಮ ಆತ್ಮ ಸಂಗಾತಿಯ ಗಡಿಗಳನ್ನು ಇತರರ ಕೈಯಲ್ಲಿ ಇಡಬೇಡಿ. ಅದು ಸಂಬಂಧವಾಗಿರಲಿ, ಸ್ನೇಹವಾಗಿರಲಿ ಅಥವಾ ಕೆಲಸವಾಗಿರಲಿ. ನಿಮ್ಮ ನಿಯಮಗಳು ಮತ್ತು ಗಡಿಗಳು ಏನೆಂಬುದರ ಬಗ್ಗೆ ಸ್ಪಷ್ಟವಾಗಿ ಮತ್ತು ಶಾಂತವಾಗಿರಿ. ಎಲ್ಲರನ್ನು ಮೆಚ್ಚಿಸಲು ಪ್ರಯತ್ನಿಸುವವನು ಅಂತಿಮವಾಗಿ ತನ್ನನ್ನು ಕಳೆದುಕೊಳ್ಳುತ್ತಾನೆ. ಗಡಿಗಳು ಆತ್ಮಸಂಗಾತಿಯ ಗುರಾಣಿ. ನಿಮ್ಮ ಗಡಿಗಳು ಬಲವಾಗಿದ್ದಾಗ ಮಾತ್ರ ಜನರು ನಿಮ್ಮನ್ನು ಗಂಭೀರವಾಗಿ ಪರಿಗಣಿಸುತ್ತಾರೆ. ಆದ್ದರಿಂದ ಈಗ ಒಮ್ಮೆ ನಿಮ್ಮನ್ನು ಕೇಳಿಕೊಳ್ಳಿ, ನನಗೆ ನಿಜವಾಗಿಯೂ ಇಲ್ಲ ಎಂದು ಹೇಳಲು ನಿಮಗೆ ಧೈರ್ಯವಿದೆಯೇ? ನಿಮ್ಮ ಮನಸ್ಸನ್ನು ಕೇಳಿ. ನಂಬರ್ 12, ಸೋಲನ್ನು ಆಯುಧವನ್ನಾಗಿ ಪರಿವರ್ತಿಸಿ, ಹೊರೆಯಾಗಿ ಅಲ್ಲ. ಏಕೆಂದರೆ ತನ್ನ ಸೋಲಿನಿಂದ ಹೊಸ ಹಾಡುಗಳನ್ನು ಕಲಿಯುವವನು ತನ್ನ ಯಶಸ್ಸಿಗೆ ಅಡಿಪಾಯ ಹಾಕಿದ್ದಾನೆ. ಆದರೆ ಸೋಲಿನ ನಂತರ ತನ್ನನ್ನು ತಾನೇ ದೂಷಿಸಿಕೊಳ್ಳುವವನು ಮತ್ತೆ ಎಂದಿಗೂ ಎದ್ದೇಳುವುದಿಲ್ಲ.
ನಿಜವಾದ ಶಕ್ತಿ ಸೋಲಿನಲ್ಲಿಲ್ಲ, ಸೋಲಿನ ನಂತರ ಎದ್ದು ನಿಲ್ಲುವ ದೃಢ ಸಂಕಲ್ಪದಲ್ಲಿದೆ. ಹಾಗಿದ್ರೆ ಸೋಲನ್ನು ಆಯುಧವಾಗಿ ಹೇಗೆ ಬಳಸುವುದು? ಮೊದಲು ನಿಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳಿ. ನಿಮಗೆ ನೀವೇ ಸುಳ್ಳು ಹೇಳಿಕೊಳ್ಳಬೇಡಿ. ನೀವು ಪ್ರತಿ ಬಾರಿ ಬಿದ್ದಾಗ ಈ ಬಾರಿ ನೀವು ಏನು ಕಲಿತಿದ್ದೀರಿ ಎಂಬುದರ ಕುರಿತು ಯೋಚನೆ ಮಾಡಿ. ಆ ಪಾಠವನ್ನು ಆಯುಧವಾಗಿ ಬಳಸಿಕೊಳ್ಳಿ. ಜಗತ್ತಿನ ಯಾವುದೇ ಮಹಾನ್ ವ್ಯಕ್ತಿಗಳು ಮೊದಲನೆಯದರಲ್ಲಿ ಗೆದ್ದಿಲ್ಲ. ಪ್ರಯತ್ನಿಸಿ, ಆದರೆ ಅವರ ಸೋಲು ಅವರನ್ನು ಅಳಲು ಬಿಡಲಿಲ್ಲ. ನೀವು ಬಿದ್ದು ಎದ್ದಾಗ ನಿಮ್ಮ ಆತ್ಮವು ಕಬ್ಬಿಣದಂತೆ ಗಟ್ಟಿಯಾಗುತ್ತದೆ. ಅಲ್ಲದೆ ಇದನ್ನು ನೆನಪಿಡಿ, ಈಗಲೂ ಸಹ ಜನರು ನಿಮ್ಮ ಮೊದಲ ಸೋಲನ್ನು ನೆನಪಿಸಿಕೊಳ್ಳುವುದಿಲ್ಲ. ಅವರು ನಿಮ್ಮ ಕೊನೆಯ ಗೆಲುವನ್ನು ಮಾತ್ರ ನೆನಪಿಸಿಕೊಳ್ಳುತ್ತಾರೆ. ಆದ್ದರಿಂದ ಫ್ರೆಂಡ್ಸ್, ನೀವು ಹೋರಾಡದೆ ಗೆಲ್ಲಲು ಕಲಿಯಲು ಬಯಸಿದರೆ ನಿಮ್ಮ ಜೀವನದಲ್ಲಿ ಈ 12 ಅಂಶಗಳನ್ನು ಅನುಸರಿಸಿ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವು ಯಾವ ಅಂಶವನ್ನು ಬಲವಾಗಿ ಕಂಡುಕೊಂಡಿದ್ದೀರಿ ಎಂಬುದನ್ನ ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ನೀಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಶ್ರೀಕೃಷ್ಣ ವಾಸುದೇವ. ಧನ್ಯವಾದಗಳು.